ಸರ್ವಜ್ಞನ ಒಗಟುಗಳು. ಅಂಗಿಯನು ಕಳೆಕಳೆದು ನುಂಗುವನು ನನ್ನನ್ನು, ಬಂಗಾರ ಬಣ್ಣ ನನಗುಂಟು, ನಾನಾರು ಹಂಗಿಸದೆ ಹೇಳಿ ಸರ್ವಜ್ಞ. ಇದು ಮೊದಲನೇ ಒಗಟು. ಈಗ ಎರಡನೇ ಒಗಟು. ಎತ್ತ ಕಡಿದರೂ ಸವಿಯೇ ನಿತ್ಯದಲ್ಲಿ ನಾ ಬೇಕು, ಮುತ್ತುವರು ನನ್ನ ನೆಲ್ಲವರು ಬಲ್ಲವರು ಒತ್ತರದಿ ಹೇಳಿ ಸರ್ವಜ್ಞ. ಮೂರನೇ ಒಗಟು. ಪಕ್ಕಗಳು ಇಲ್ಲಿಲ್ಲ ಹಕ್ಕಿಯಲು ಹಾರುವುದು, ಚೊಕ್ಕಟದಿ ಬಾಲ ಉಂಟುಂಟು ಮಂಗಲ್ಲ ಅಕ್ಕರದಿ ಹೇಳಿ ಸರ್ವಜ್ಞ. ನಾಲ್ಕು. ಕೈಯುಂಟು ಕಾಲಿಲ್ಲ ಕೊಯ್ದಿಹರು ಕುತ್ತಿಗೆಯ, ಕಾಯುವೆನು ನಿಮ್ಮ ಮೈಯನ್ನು ನಾನಾರು ಬೈಯದಲೆ ಹೇಳಿ ಸರ್ವಜ್ಞ. ಐದನೇದು. ಹೊಟ್ಟೆ ಮುನ್ನೀರಲ್ಲಿ ಅಟ್ಟಡಿಗೆಯೊಳೆ ಬಂದೇ ಬಿಟ್ಟವರು ಯಾರು, ನನಗಿಂತ ರುಚಿಯಿಲ್ಲ ತಟ್ಟನೆಯ ಹೇಳಿ ಸರ್ವಜ್ಞ. ಆರನೇದು. ದಿನಕ್ಕೊಂದು ಆಕಾರ ಮನೆತುಂಬ ತಾರೆಯರು, ನನಗಿಂತ ಚೆಲುವರಿನ್ನಿಲ್ಲ ನಾನಾರು ಮುನಿಯದಲೆ ಹೇಳಿ ಸರ್ವಜ್ಞ. ಏಳನೇದು. ಕಿರಿತನದೆ ಕೆಂಪಾಗಿ ಹಿರಿತನದೆ ಬಿಳುಪಾಗಿ, ಮರೆಯಪ್ಪೆ ಕೆಂಪು ಕೆಂಡಾಗಿ ದಿನದಿನವೂ ಅರಿತವರು ಹೇಳಿ ಸರ್ವಜ್ಞ. ಎಂಟನೇದು. ನೆತ್ತಿಯಲ್ಲಿ ಉಂಬುವುದು ಸುತ್ತಲೂ ಸುರಿಯುವುದು, ಎತ್ತಿದರೆ ಎರಡು ಹೋಳವುದು, ಕವಿಗಳಿದ ಕುತ್ತರವ ಪೇಳಿ ಸರ್ವಜ್ಞ. ಒಂಬತ್ತನೇದು. ಕಲ್ಲರಳಿ ಹೂವಾಗಿ ಎಲ್ಲರಿಗೆ ಬೇಕಾಗಿ, ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ, ಬಲ್ಲವರು ಹೇಳಿ ಸರ್ವಜ್ಞ. ಹತ್ತನೇ ಒಗಟು. ಮೀನ ಮುಟ್ಟದ ವಾರಿ ದಾನವರ ವೈರಿ, ತಾ ಮಾನವರಿಗಾಗಿ ಹಿಡಿದಿಹನು ಕವಿಗಳಲ್ಲಿ ಮಾನಿತರು ಹೇಳಿ ಸರ್ವಜ್ಞ. 11ನೇ ಒಗಟು. ಹಲವು ಮಕ್ಕಳ ತಂದೆ ತಲೆಯಲ್ಲಿ ಜುಟ್ಟಹುದು, ತಿಳಿತಿಳಿದು ಜಾವ ಕೂಗುವನು ಹೆಂಡತಿಗೆ ಮೊಲೆಯಿಲ್ಲ ನೋಡು ಸರ್ವಜ್ಞ. 12ನೇ ಒಗಟು. 10,000 ಕಣ್ಣು ನೆತ್ತಿಲಾದರೂ ಬಾಲ, ಹುತ್ತಿನ ಹುಳವ ಹಿಡಿ ಯುವುದು ಕವಿಜನರ ಮೊತ್ತೇ ಇದು ಹೇಳಿ ಸರ್ವಜ್ಞ. 13ನೇ ಒಗಟು. ಅವಳಿ ಮಕ್ಕಳು ಅಹುದು ಅವರೊಂದು ಗೂಡಿಲ್ಲ, ಶಿವನನ್ನು ಕೂಡ ನೋಡುವರು ಇರದಿರಲು ಭವಣಿ ಬಲು ಭವಣಿ ಸರ್ವಜ್ಞ.
14ನೇ ಒಗಟು. ಗಂಡ ತಾ ಸವಿಗಾರ, ಹೆಂಡತಿಯು ರುಚಿಗಾರ್ತಿ, ಗಂಡನಿಗೂ ಹಿರಿಯಳಾಗಿಹಳು ನಿಮ್ಮಲ್ಲೇ ಖಂಡಿತದಿ ಇಹರು ಸರ್ವಜ್ಞ. 15ನೇ ಒಗಟು. ಸನಿಹದಲ್ಲೇ ಇರುತ್ತಿರುವೆ ನನಗಿಂತ ಮುಂದಾರು, ನನಗಿರಲಿ ಹೂವು ಕಣ್ಮುಂದೆ ಕಾಣಿಸದೆ ನಿನಗಿರುವೆ ಹೇಳು ಸರ್ವಜ್ಞ. ಈ ಒಗಟುಗಳನ್ನು ತಿಳಿಯಲು ಪ್ರಯತ್ನಿಸಿ. ಇದನ್ನು ಕಾಮೆಂಟ್ಸ್ನಲ್ಲಿ ಹಾಕಿ ದಯವಿಟ್ಟು. ಒಗಟುಗಳು ಮತ್ತು ಉತ್ತರ. ಅಂಗಿಯನ್ನು ಕಳೆಕಳೆದು ನುಂಗುವರು ನನ್ನನ್ನು, ಬಂಗಾರ ಬಣ್ಣ ನನಗುಂಟು, ನಾನಾರು ಹಂಗಿಸದೆ ಹೇಳಿ ಸರ್ವಜ್ಞ. ಇದು ಬಾಳೆಹಣ್ಣು. ಎತ್ತ ಕಡಿದರೂ ಸವಿಯೆ ನಿತ್ಯದಲ್ಲಿ ನಾ ಬೇಕು, ಮುತ್ತುವರು ನನ್ನ ನೆಲ್ಲವರು ಬಲ್ಲವರು ಒತ್ತರದಿ ಹೇಳಿ ಸರ್ವಜ್ಞ. ಇದರ ಅರ್ಥ ಬೆಲ್ಲ. ಪಕ್ಕಗಳು ಇಲ್ಲಿಲ್ಲ ಹಕ್ಕಿಯಲು ಹಾರುವುದು, ಚೊಕ್ಕಟದಿ ಬಾಲ ಉಂಟುಂಟು ಮಂಗಲ್ಲ, ಅಕ್ಕರದಿ ಹೇಳಿ ಸರ್ವಜ್ಞ. ಇದು ಗಾಳಿಪಟದ ಉತ್ತರ. ಕೈಯುಂಟು ಕಾಲಿಲ್ಲ ಹೊಯ್ದಿಹರು ಕುತ್ತಿಗೆಯ ಕಾಯುವೆನು ನಿಮ್ಮ ಮೈಯನ್ನು, ನಾನಾರು ಬಯ್ಯದಲೇ ಹೇಳಿ ಸರ್ವಜ್ಞ. ಇದರ ಅರ್ಥ ಅಂಗಿ. ಹೊಟ್ಟೆ ಮುನ್ನೀರಲ್ಲಿ ಅಟ್ಟಡಿಗೆಯೊಳು ಬಂದ ಬಿಟ್ಟವರು ಯಾರು, ನನಗಿಂತ ರುಚಿಯಿಲ್ಲ ತಟ್ಟನೆಯೇ ಹೇಳಿ ಸರ್ವಜ್ಞ. ಇದರ ಉತ್ತರ ಉಪ್ಪು. ದಿನಕ್ಕೊಂದು ಆಕಾರ ಮನೆ ತುಂಬ ತಾರೆಯರು, ನನಗಿಂತ ಚೆಲುವರಿನ್ನಿಲ್ಲ ನಾನಾರು ಮುನಿಯದಲೆ ಹೇಳಿ ಸರ್ವಜ್ಞ. ಇದರ ಉತ್ತರ ಚಂದ್ರ. ಕಿರಿತನದೆ ಕೆಂಪಾಗಿ ಹಿರಿತನದೆ ಬಿಳುಪಾಗಿ ಮರೆಯಪ್ಪ ಕೆಂಪು ಕೆಂಡಾಗಿ ದಿನ ದಿನವೂ ಅರಿತವರು ಹೇಳಿ ಸರ್ವಜ್ಞ. ಇದರ ಉತ್ತರ ಸೂರ್ಯ. ನೆತ್ತಿಯಲಿ ಉಂಬುವುದು ಸುತ್ತಲೂ ಸುರಿಯುವುದು, ಎತ್ತಿದರೆ ಎರಡು ಹೋಳಹುದು ಕವಿಗಳಿದ ಕುತ್ತರವ ಪೇಳಿ ಸರ್ವಜ್ಞ. ಇದರ ಉತ್ತರ ಬೀಸುವ ಕಲ್ಲು. ಕಲ್ಲರಳಿ ಹೂವಾಗಿ ಎಲ್ಲರಿಗೆ ಬೇಕಾಗಿ ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ ಬಲ್ಲವರು ಹೇಳಿ ಸರ್ವಜ್ಞ. ಇದರ ಉತ್ತರ ಸುಣ್ಣ. ಮೀನ ಮುಟ್ಟದ ವಾರಿ ದಾನವರಿ ವೈರಿ ತಾ ಮಾನವರಿಗಾಗಿ ಹಿಡಿದಿಹನು ಕವಿಗಳಲ್ಲಿ ಮಾನಿತರು ಹೇಳಿ ಸರ್ವಜ್ಞ. ಇದರ ಉತ್ತರ ತೆಂಗಿನಕಾಯಿ.
ಹಲವು ಮಕ್ಕಳ ತಂದೆ ತಲೆಯಲ್ಲಿ ಜುಟ್ಟಹುದು, ತಿಳಿ ತಿಳಿದು ಜಾವ ಕೂಗುವನು, ಹೆಂಡತಿಗೆ ಮೊಲೆಯಿಲ್ಲ ನೋಡು ಸರ್ವಜ್ಞ. ಇದರ ಉತ್ತರ ಹುಂಜ. 10,000 ಕಣ್ಣು ನೆತ್ತಿಲಾದರೂ ಬಾಲ, ಹುತ್ತಿನ ಹುಳಿವ ಹಿಡಿಯುವುದು ಕವಿಜನರ ಮೊತ್ತೇ ಇದು ಹೇಳಿ ಸರ್ವಜ್ಞ. 10,000 ಕಣ್ಣು ನೆತ್ತಿಲಾದರೂ ಬಾಲ. ಇದರ ಉತ್ತರ ನವಿಲು. ಅವಳಿ ಮಕ್ಕಳು ಅಹುದು ಅವರೊಂದು ಗೂಡಿಲ್ಲ, ಶಿವನನ್ನು ಕೂಡ ನೋಡುವವರು ಇರದಿರಲು ಭವಣಿ ಬಲು ಭವಣಿ ಸರ್ವಜ್ಞ. ಅವಳಿ ಮಕ್ಕಳು ಅಹುದು ಅವರೊಂದು ಗೂಡಿಲ್ಲ, ಶಿವನನ್ನು ಕೂಡ ನೋಡುವರು ಇರದಿರಲು ಭವಣಿ ಬಲು ಭವಣಿ ಸರ್ವಜ್ಞ. ಇದರ ಉತ್ತರ ಕಣ್ಣು. ಗಂಡ ತಾ ಸವಿಗಾರ, ಹೆಂಡತಿಯೂ ರುಚಿಗಾರ್ತಿ, ಗಂಡನಿಗೂ ಹಿರಿಯಳಾಗಿಹಳು, ನಿಮ್ಮಲ್ಲೇ ಖಂಡಿತದಿ ಇಹದು ಸರ್ವಜ್ಞ. ಇದರ ಉತ್ತರ ಹಲ್ಲು ಮತ್ತು ನಾಲಿಗೆ. ಗಂಡ ತಾ ಸವಿಗಾರ, ಹೆಂಡತಿಯೂ ರುಚಿಗಾರ್ತಿ, ಗಂಡನಿಗೆ ಹಿರಿಯಳಾಗಿಹಳು, ನಿಮ್ಮಲ್ಲೇ ಖಂಡಿತ ಇಹುದು ಸರ್ವಜ್ಞ. ಹಲ್ಲು ಮತ್ತು ನಾಲಿಗೆ. ಸನಿಹದಲ್ಲೇ ಇರುತ್ತಿರುವೆ ನನಗಿಂತ ಮುಂದಾರು, ನನಗಿರಲಿ ಹೂವು, ಕಣ್ಮುಂದೆ ಕಾಣಿಸದೆ ನಿನಗಿರುವೆ ಹೇಳು ಸರ್ವಜ್ಞ. ಸನಿಹದಲ್ಲೇ ಇರುತ್ತಿರುವೆ ನನಗಿಂತ ಮುಂದಾರು, ನನಗಿರಲಿ ಹೂವು, ಕಣ್ಮುಂದೆ ಕಾಣಿಸದೆ ನಿನಗಿರುವೆ ಹೇಳು ಸರ್ವಜ್ಞ. ಇದರ ಉತ್ತರ ಮೂಗು. ಸರ್ವಜ್ಞನವರು ಹೇಳಿದ ಈ ಒಗಟುಗಳು ಮಕ್ಕಳಿಗೆ ಮೊದಲು ಕೇಳಿಸಿ ಅವರು ಉತ್ತರಿಸಿದರೆ ಸರಿ, ಇಲ್ಲಾಂದರೆ ಅವರಿಗೆ ಉತ್ತರಗಳನ್ನು ತಾವು ಹೇಳಿ ಇದನ್ನು ಅವರಿಗೆ ಕೇಳಿಸಿ. ಮಕ್ಕಳಲ್ಲಿ ಜ್ಞಾನಾರ್ಜನೆ ಹೆಚ್ಚಾಗುತ್ತದೆ. ಬೇರೆ ಬೇರೆ ಕೇಳುವುದಕ್ಕಿಂತ ಇದನ್ನು ಕೇಳುವುದು, ತಿಳಿಸುವುದು, ಓದಿಸುವುದು, ಕಲಿಯುವುದು ಮಕ್ಕಳಲ್ಲಿ ಹೆಚ್ಚಾಗುತ್ತದೆ. ಅಂಗಿಯನ್ನು ಕಳೆಕಳೆದು ನುಂಗುವನು ನನ್ನನ್ನು, ಬಂಗಾರ ಬಣ್ಣ ನನಗುಂಟು, ನಾನಾರು ಹೆಂಗಿಸದೆ ಹೇಳಿ ಸರ್ವಜ್ಞ.
ಎತ್ತ ಕಡಿದರು ಸವಿಯೇ ನಿತ್ಯದಲ್ಲಿ ನಾ ಬೆಳಕು, ಮುತ್ತುವರು ನನ್ನ ನೆಲ್ಲವರು ಬಲ್ಲವರು ಉತ್ತರದಿ ಹೇಳಿ ಸರ್ವಜ್ಞ. ಪಕ್ಕಗಳು ಇಲ್ಲಿಲ್ಲ ಹಕ್ಕಿಯಲು ಹಾರುವುದು, ಚೊಕ್ಕಟದಿ ಬಾಲ ಉಂಟುಂಟು ಮಂಗಲ್ಲ ಅಕ್ಕರದಿ ಹೇಳಿ ಸರ್ವಜ್ಞ. ಕೈಯುಂಟು ಕಾಲಿಲ್ಲ ಕೊಯ್ದಿಹರು ಕುತ್ತಿಗೆಯ, ಕಾಯುವೆನು ನಿಮ್ಮ ಮೈಯನ್ನು ನಾನಾರು ಬೈಯದಲೆ ಹೇಳಿ ಸರ್ವಜ್ಞ. ಹೊಟ್ಟೆ ಮುನ್ನೀರಲ್ಲಿ ಅಟ್ಟಡಿಗೆಯೊಳು ಬಂದೇ ಬಿಟ್ಟವರು ಯಾರು, ನನಗಿಂತ ರುಚಿಯಿಲ್ಲ ತಟ್ಟನೆ ಹೇಳಿ ಸರ್ವಜ್ಞ. ದಿನಕ್ಕೊಂದು ಆಕಾರ ಮನೆ ತುಂಬ ತಾರೆಯರು, ನನಗಿಂತ ಚೆಲುವರಿನ್ನಿಲ್ಲ ನಾನಾರು ಮುನಿಯದಲೆ ಹೇಳಿ ಸರ್ವಜ್ಞ. ಕಿರಿತನದೆ ಕೆಂಪಾಗಿ ಹಿರಿತನದೆ ಬಿಳುಪಾಗಿ, ಮರೆಯಪ್ಪ ಕೆಂಪು ಕೆಂಡಾಗಿ ದಿನದಿನವೂ ಅರಿತವರು ಹೇಳಿ ಸರ್ವಜ್ಞ. ನೆತ್ತಿಯಲ್ಲಿ ಉಂಬುವುದು ಸುತ್ತಲೂ ಸುರಿಯುವುದು, ಎತ್ತಿದರೆ ಎರಡು ಹೋಳಹುದು ಕವಿಗಳಿದ ಕುತ್ತರವ ಪೇಳಿ ಸರ್ವಜ್ಞ. ಕಲ್ಲರಳಿ ಹೂವಾಗಿ ಎಲ್ಲರಿಗೆ ಬೇಕಾಗಿ, ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ ಬಲ್ಲವರು ಹೇಳಿ ಸರ್ವಜ್ಞ. ಮೀನ ಮುಟ್ಟದ ವಾರಿ ದಾನವರಿ ವೈರಿತ ಮಾನವರಿಗಾಗಿ ಹಿಡಿದಿಹನು ಕವಿಗಳಲ್ಲಿ ಮಾನಿತರು ಹೇಳಿ ಸರ್ವಜ್ಞ. ಹಲವು ಮಕ್ಕಳ ತಂದೆ ತಲೆಯಲ್ಲಿ ಜುಟ್ಟಹುದು, ತಿಳಿ ತಿಳಿದು ಜಾವ ಕೂಗುವುದು ಹೆಂಡತಿಗೆ ಮೊಲೆಯಿಲ್ಲ ನೋಡು ಸರ್ವಜ್ಞ. 10,000 ಕಣ್ಣು ನೆತ್ತಿಲಾದರೂ ಬಾಲ ಹುತ್ತಿನ ಹುಳವ ಹಿಡಿಯುವುದು, ಕವಿಜನರ ಮತ್ತೆ ಇದು ಹೇಳಿ ಸರ್ವಜ್ಞ. ಅವಳಿ ಮಕ್ಕಳು ಅಹುದು ಅವರೊಂದಿಗೂಡಿಲ್ಲ, ಶಿವನನ್ನು ಕೂಡ ನೋಡುವರು ಇರದಿರಲು ಭವಣಿ ಬಲು ಭವಣಿ ಸರ್ವಜ್ಞ. ಗಂಡತ ಸವಿಗಾರ ಹೆಂಡ.